ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ,
ಇಪ್ಪತ್ತು ಪರ್ಸೆಂಟ್ ಲಾಭಾಂಶ
ಬೇಕೇ ಬೇಕು, ಬೇಕೇ.
ಇಪ್ಪತ್ತು ಪರ್ಸೆಂಟ್ ಲಾಭಾಂಶ.
ನವೀಕರಣದಿಂದ ಹಿಡಿದು ಪ್ರತಿಯೊಂದನ್ನು ಸರಳೀಕರಣ ಆಗಲಿ ಹಾಗೂ ಸನ್ನದ್ಧದಾರರ ಬದುಕನ್ನ ತಾವು ಕಟ್ಟಿಕೊಡಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ಲಿಕ್ಕೆ ನಾವು ಇವತ್ತು ಎಲ್ಲರೂ ಸೇರ್ಕೊಂಡಿದ್ವಿ. ಹನುಮಂತ, ಚಂದ್ರಕಾಂತ, ನಿರಂಜನ್.
ಸುನೀಲ್ ವಾಳ್ವೇಕರ್, ಹುಬ್ಬಳ್ಳಿ ಲಿಕ್ಕರ್ ಅಸೋಸಿಯೇಷನ್ ಅಧ್ಯಕ್ಷರು. ಸುನೀಲ್ ವಾಳ್ವೇಕರ್ ಸುನೀಲ್ ವಾಳ್ವೇಕರ್ ಹುಬ್ಬಳ್ಳಿ ಲಿಕ್ಕರ್ ಅಸೋಸಿಯೇಷನ್ ಅಧ್ಯಕ್ಷರು.
ನಿಮ್ಮ
ಸುನೀಲ್ ವಾಳ್ ಇಲ್ಲ ಇಲ್ಲ ಆಯ್ತು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ,
ಇಪ್ಪತ್ತು ಪರ್ಸೆಂಟ್ ಲಾಭಾಂಶ,
ಬೇಕೇ ಬೇಕು,
ಇಪ್ಪತ್ತು ಪರ್ಸೆಂಟ್ ಲಾಭಾಂಶ.
ಬೇಕೇ ಬೇಕು. ನನ್ನ ಹೆಸರು ಹನುಮಂತ ಸಾ ಚಂದ್ರಕಾಂತ ನಿರಂಜನ್ ಅಂತ, ಹುಬ್ಬಳ್ಳಿ ಲಿಕ್ಕರ್ ಅಸೋಸಿಯೇಷನ್ ಉಪಾಧ್ಯಕ್ಷ. ಇವತ್ತು ನಾವು ರಾಜ್ಯ ಫೆಡರೇಷನ್ನ ಒಂದು ಮಾರ್ಗದರ್ಶನದಲ್ಲಿ ಒಂದು ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಕಾರಣ, ಈ ಸರ್ಕಾರಕ್ಕೆ ಅತ್ಯಂತ ಹೆಚ್ಚಿನ ಆದಾಯ ಕೊಡ್ತಕ್ಕಂತಹ ಉದ್ಯಮ ಮದ್ಯ ವ್ಯಾಪಾರ. ಈ ಮದ್ಯ ವ್ಯಾಪಾರವನ್ನ ಇವರು ತಮ್ಮ ಸರ್ಕಾರದ ಆದಾಯಕ್ಕಾಗಿ ಮಾತ್ರ ಇದನ್ನ ಉಪಯೋಗಿಸ್ಕೋತಾ ಇದ್ದಾರೆ. ಸನ್ನದುದಾರರಿಗೆ ಕಡೆಗಣಿಸ್ತಾ ಇದ್ದಾರೆ, ಸನ್ನದಾರರಿಗೆ ಕಡೆಗಣಿಸ್ತಾ ಇದ್ದಾರೆ. ಸನ್ನದುದಾರರು ಇವತ್ತು ಮೊದಲಿದ್ದಂತ ಇಪ್ಪತ್ತು ಪರ್ಸೆಂಟ್ ಏನೋ ನಮಗೆ ಆ ಲಾಭಾಂಶ ಇತ್ತು, ಆ ಲಾಭಾಂಶ ಹತ್ತು ಪರ್ಸೆಂಟ್ ಆಗಿದೆ. ಹತ್ತು ಪರ್ಸೆಂಟ್ ಅಲ್ಲಿ ನಾವು ಲೈಸೆನ್ಸ್ ಫೀನ ಕಟ್ಟಬೇಕು, ಬಾಡಿಗೆ ಕಟ್ಕೋಬೇಕು, ಪ್ರತಿಯೊಂದನ್ನು ಕಟ್ಟಬೇಕು. ಅದರ ಅದರ ಹೊರತಾಗಿಯೂ ಅಬಕಾರಿ ಇಲಾಖೆಯಲ್ಲಿ ಲಂಚದ ಅವತಾರ ತಾಂಡವಾಡ್ತಾ ಇದೆ. ಅದರಿಂದಾಗಿ ಎಲ್ಲ ಸನ್ನದ್ಧದಾರರು ಬೇಸತ್ತು ಹೋಗಿದ್ದಾರೆ. ಇದಕ್ಕಾಗಿ ಮುಕ್ತಿ ಬೇಕಾಗಿದೆ ನಮಗೆ. ಅದಕ್ಕಾಗಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅತ್ಯಂತ ಯಶಸ್ವಿಯಾಗಿ ಎಲ್ಲ ಮೂವತ್ತೊಂದು ಜಿಲ್ಲೆಯಿಂದ ಎಲ್ಲ ನಮ್ಮ ಸನ್ನದ್ಧದಾರರು ಇವತ್ತು ಬಂದಿದ್ರು. ಅಬಕಾರಿ ಸಚಿವರಿಗೆ ಖುದ್ದಾಗಿ ಇಲ್ಲಿ ಬಂದು ಮನವಿಯನ್ನ ತೆಗೆದುಕೊಂಡಿದ್ದಾರೆ. ನಮ್ದು ಕಳಕಳಿ ವಿನಂತಿ ಅದ, ಬರಲಿರುವ ದಿನದಲ್ಲಿ ನೀವು ಈ ರೀತಿಯ ತಾತ್ಸಾರ ಭಾವನೆಯನ್ನು ಮಾಡಿದ್ರೆ ನಾವು ರಸ್ತೆಗಿಳಿದು ಹೋರಾಟವನ್ನ ಮಾಡಬೇಕಾಗ್ತದೆ. ಮುಂದೆ ಆಗ್ಲಿರುವ ಯಾವುದೇ ಒಂದು ಅನಾಹುತಕ್ಕೆ ಸರ್ಕಾರ ಕಾರಣ ಆಗಬಾರ್ದು ಅನ್ನುವಂಥ ಕಳಕಳಿ ನಮ್ಮದು. ನಾವು ವ್ಯಾಪಾರಸ್ಥರು ಇವತ್ತು ಬೀದಿ ಪಾಲಾಗಿದ್ದೇವೆ. ನಮಗೆ ಈ ಒಂದು ಹತ್ತು ಪರ್ಸೆಂಟ್ ಅಲ್ಲಿ ಎಲ್ಲವನ್ನು ತೂಗಿಡ್ಸ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಸಿಕ್ಕಾಪಟ್ಟೆ ಏನೇನೋ ಬೇರೆ ಬೇರೆ ಮಾರ್ಗದಿಂದ ಲೈಸೆನ್ಸ್ಗಳನ್ನು ಹುಟ್ಟಾಕ್ತಾ ಇದ್ದಾರೆ. ಅದನ್ನಲ್ಲದೆ ಅದರ ಹೊರತಾಗಿಯೂ ಕೂಡ ನಾವು ಆ ಉದ್ಯೋಗದಲ್ಲಿ ತೊಡಕೊಂಡಿದ್ದೇವೆ. ಕಾರಣ ನಮಗೆ ಬೇರೆ ಉದ್ಯೋಗ ಗೊತ್ತಿಲ್ಲ. ಲಕ್ಷಾನುಗಟ್ಟಲೆ ಸಾಲವನ್ನು ಮಾಡಿದ್ದೇವೆ. ಆ ಸಾಲ ತೀರ್ಸೋಕ್ಕಾಗಾದ್ರೂ ನಾವು ಇವತ್ತು ಉದ್ಯಮ, ನಾವು ವ್ಯಾಪಾರವನ್ನು ಮಾಡಬೇಕಾಗ್ಯದ, ಆ ಸ್ಥಿತಿಗೆ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಈ ಒಂದು ಆದಾಯವನ್ನು ಕೊಡ್ತಕ್ಕಂತಹ ಸನ್ನದ್ಧದಾರರ ಒಂದು ಬದುಕನ್ನ ಬೀದಿ ಪಾಲು ಮಾಡಬೇಡಿ ಅನ್ನುವಂಥ, ಬೀದಿ ಪಾಲು ಆಗಬಾರ್ದು ಅನ್ನುವಂಥ ಒಂದು ಕಳಕಳಿ ನಿಮ್ಮ ನಿಮ್ಮಲ್ಲೇ ಅದ. ದಯವಿಟ್ಟು ಈ ಒಂದು ಉದ್ಯಮದ ಜೊತೆಗೆ ಲಕ್ಷಾಂತರ ಜನ ಅದರ ಮೇಲೆ ಅವಲಂಬಿತ ಮ- ಮತದಾರರಿದ್ದಾರೆ. ಅಂದ್ರೆ ಆ, ಸ್- ವ್ಯಾ- ಅಂಗಡಿಯಲ್ಲಿ ಕೆಲಸ ಮಾಡೋರಿದ್ದಾರೆ, ಅವರು ಬೀದಿ ಪಾಲಾಗ್ತಾರೆ. ಇದೆಲ್ಲವನ್ನ ನಾವು ಮನವರಿಕೆ ಮಾಡಿ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ನಮ್ಮ ಅಂಗಡಿಗಳಲ್ಲಿ ಕೆಲಸ ಮಾಡುವಂತ ಹಲವಾರು ಕಾರ್ಮಿಕರಿದ್ದಾರೆ. ನವೀಕರಣದಿಂದ ಹಿಡಿದು ಪ್ರತಿಯೊಂದನ್ನು ಸರಳೀಕರಣ ಆಗಲಿ ಹಾಗೂ ಸನ್ನದ್ಧದಾರರ ಬದುಕನ್ನ ತಾವು ಕಟ್ಟಿಕೊಡಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ಲಿಕ್ಕೆ ನಾವು ಇವತ್ತು ಎಲ್ಲರೂ ಸೇರ್ಕೊಂಡಿದ್ವಿ. ಹನುಮಂತ, ಚಂದ್ರಕಾಂತ, ನಿರಂಜನ್.
ಸುನೀಲ್ ವಾಳ್ವೇಕರ್, ಹುಬ್ಬಳ್ಳಿ ಲಿಕ್ಕರ್ ಅಸೋಸಿಯೇಷನ್ ಅಧ್ಯಕ್ಷರು.